ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ Nethra, Nethra aduge manyಗೆ ಸ್ವಾಗತ. ಇವತ್ತು ನಾನು ಖಾರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬೇಕ್ರಿಯಲ್ಲಿ ಅಂಗಡಿಗಳಲ್ಲೆಲ್ಲ ಸಿಗುತ್ತಲ್ಲ ಆ ಥರ ಖಾರ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ, ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಬೌಲಿನೊಳಗೆ ಕಾಲು ಕೆ ಜಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಮತ್ತು ಒಂದು ಸ್ವಲ್ಪ ಚಿಟಿಕೆ ಸೋಡಾ ಪುಡಿ ಹಾಕ್ಕೊತಾ ಇದ್ದೀನಿ. ಎರಡು ಚೆನ್ನಾಗಿ ಮಿಕ್ಸ್ ಮಾಡೋಣ ಎಲ್ಲದನ್ನು. ಸೊ ಸ್ವಲ್ಪನೇ ನೋಡ್ಕೊತ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಜಾಸ್ತಿ ಒಮ್ಮೆಲೇ ಜಾಸ್ತಿ ನೀರು ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳೋಣ. ಜಾಸ್ತಿ ಹಾಕೋದ್ರಿಂದ ತೆಳುವಾಗ್ಬಿಡುತ್ತೆ, ಅದಕ್ಕೆ ಚೆನ್ನಾಗಾಗಲ್ಲ. ತೀರಾ ತೆಳುವಿಗೂ ಅಲ್ಲ, ತೀರಾ ಗಟ್ಟಿನೂ ಅಲ್ಲ. ನೋಡಿ ಈ ರೀತಿ ಇರಬೇಕು. ಮುದ್ದೆ ಮಾಡ್ತೀವಲ್ಲ ಅದಕ್ಕೆ ಇದ್ಬಿಟ್ರೆ ಚೆನ್ನಾಗಿರುತ್ತೆ. ಈಗ ನಾನು ಚಕ್ಲಿ ಹೋಳು ತೊಗೊಂಡಿದ್ದೀನಿ. ನಾವು ಖಾರ ಮಾಡ್ತೀವಲ್ಲ ಆ ಥರದ್ದೇ ಒಳ್ಳಿಂದ ಇದು ಪ್ಲೇಟ್ ತೊಗೊಂಡಿದ್ದೀನಿ. ಆ ಪ್ಲೇಟಿಗೆ ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋಣ. ಎಣ್ಣೆ ಹಚ್ಚೋದ್ರಿಂದ ಚೆನ್ನಾಗಿ ಇದಾಗುತ್ತೆ, ಇಲ್ಲ ಗ ಇದಕ್ಕೆ ಹುಳ್ಳಿಗೆಲ್ಲ ಹಿಡಿಯೋದಿಲ್ಲ ಅನ್ನೋದಕ್ಕೋಸ್ಕರ ಅದು ಹಚ್ದು ಸೊ ಸ್ವಲ್ಪ ತಗೊಂಡು ತುಂಬ್ಕೊತಾ ಇದ್ದೀನಿ. ನೋಡಿ ಇಷ್ಟು ತುಂಬ್ಕೊಂಡಿದ್ದೀನಿ, ಸಾಕು. ನೆಕ್ಸ್ಟ್ ಇನ್ನೊಂದು ಸತಿಗೆ ಅಷ್ಟು ಮಾಡೋಣಂತೆ. ಮೊದಲೇ ನಾನು ಎಣ್ಣೆ ಕಾಯಿಲಿಟ್ಟಿದ್ದೆ, ಈಗ ಚೆಕ್ ಮಾಡಿ ನೋಡ್ತಾ ಇದ್ದೀನಿ, ಕಾದಿದೆ ಎಣ್ಣೆ. ಇವಾಗ ಈ ಖಾರಕ್ಕೆ ಎಲ್ಲ ಇದು ಮಾಡೋಣ, ಹಾಕೋಣ. ನೋಡಿರಿ ಈ ರೀತಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ಎಣ್ಣೆ ಒಂದು ಸ್ವಲ್ಪ ಹುಷಾರಾಗಿರ್ರಿ, ಫ್ಲೇಮ್ನ ಸ್ವಲ್ಪ ಹೈ ಬೇಡ, ಸ್ವಲ್ಪ ಲೋ ಆಗಿ ಮಾಡ್ಕೊಳ್ಳೋಣ ಹಾಕ್ಬೇಕಾದ್ರೆ. ಆಮೇಲೆ ಸ್ವಲ್ಪ ಹೈ ಮಾಡಿಕೊಂಡ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ. ಈಗ ಇನ್ನೊಂದು ಕಡೆ ತಿರುವಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಜಾಸ್ತಿ ಕಲರ್ ಬರಬೇಕು ಅಂತ ಬಿಟ್ಕೊಂಡ್ರೆ ತುಂಬ ಗಟ್ಟಿಯಾಗುತ್ತೆ. ನೋಡಿ ಆಯಿತು, ಸಾಕು, ತೆಗಿಯೋಣ. ನೋಡಿ ಈ ರೀತಿ ಇದೆ. ನೋಡಿ ಈ ರೀತಿಯಾಗಿದೆ, ಚೆನ್ನಾಗಿದೆ. ಮತ್ತು ಇನ್ನೊಂದು ಸತಿ ಹಾಕ್ಕೊತಾ ಇದ್ದೀನಿ. ನೋಡಿ ಆಯಿತು, ತೆಗಿತಾ ಇದ್ದೀನಿ.
ಇಷ್ಟ ಆಗಿದೆ ನೋಡಿ. ಕಾಲು ಕೆ ಜಿ ಹಿಟ್ಟಲ್ಲಿ ಇಷ್ಟ ಆಗಿದೆ ಖಾರ. ಅದನ್ನು ಉದ್ ಅಗಲ ಫುಲ್ ರೌಂಡಿಗಿರುತ್ತಲ್ಲ, ಅದನ್ನೆಲ್ಲ ಒಂದು ಸ್ವಲ್ಪ ಲೈಟಾಗಿ ಹಿಂಗೆ ಪ್ರೆಸ್ ಮಾಡಿದರೆ ಈ ರೀತಿ ಇದಾಗುತ್ತೆ. ತುಂಬ ಹೆವಿಯಾಗಿ ಸಣ್ಣಗೆ ಬೇಡ, ಸ್ವಲ್ಪ ಒಂದು ಮೀಡಿಯಮ್, ಒಂದು ಸ್ವಲ್ಪ ಉದ್ದುದ್ದ ಇರಲಿ ಆ ರೀತಿ ನೋಡಿರಿ. ಈ ರೀತಿ ಇದ್ದರೆ ಸಾಕು. ಇವಾಗ ಮತ್ತೆ ಅದೇ ಬಾಣಲಿಯಲ್ಲೇ ಅದೇ ಎಣ್ಣೆಯಲ್ಲೇ ಒಂದು ಕಪ್ಪು ಅವಲಕ್ಕಿ ತಗೊಂಡಿದ್ದೀನಿ. ಅದನ್ನು ಕೂಡ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಉಬ್ಬಬೇಕು ಅವಲಕ್ಕಿ ಎಣ್ಣೆಯಲ್ಲಿ. ನೋಡಿ ಈ ರೀತಿ ಸಾಕು. ನೋಡಿ ಈ ರೀತಿ ಬಂದಿದೆ, ಸಾಕು. ಇವಾಗ ಶೇಂಗಾ ತಗೊಂಡಿದ್ದೀನಿ ಒಂದು ಕಪ್ಪು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಆಯಿತು. ಈ ರೀತಿ ಇದ್ದರೆ, ಇಷ್ಟಿದ್ರೆ ಸಾಕು. ಅದನ್ನು ಹಾಕ್ಕೊತಾ ಇದ್ದೀನಿ, ಒಂದರಲ್ಲೇ ಹಾಕ್ಕೊತಾ ಇದ್ದೀನಿ, ಸಪ್ರೇಟ್ ಏನಿಲ್ಲ. ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇಲ್ಲಿ ಚಿಕ್ಕದು ಬೆಳ್ಳುಳ್ಳಿ ಇರೋದು, ಹಂಗಾಗಿ ಒಂದು ಎಂಟರಿಂದ ಹತ್ತಿದ್ದಾವೆ. ಜ ಜಜ್ಕೋಬೇಕು, ಇಲ್ಲ ಅಂದರೆ ಅದು ಹಂಗೆ ಹಾಕ್ಬಿಟ್ರೆ ಮಖಕ್ಕೆಲ್ಲ ಸಿಡ್ದ್ಬಿಡುತ್ತೆ. ಹುಷಾರಾಗಿ ನೋಡ್ಕೊಳ್ರಿ, ನೋಡಿ ಜಪ್ಕೊ ಜಜ್ಜಿ ಹಾಕ್ಕೊಳ್ರಿ. ಈಗ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ ಒಂದು ಐದರಿಂದ ಆರು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಅದರ ಜೊತೆಗೇ ಕರಿಬೇವು ಹಾಕ್ತಾಯಿದ್ದೀನಿ ನಾನು. ಅದರ ಜೊತೆಗೆ ಕರಿಬೇವು ಹಾಕ್ತೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿರಿ ಆಯಿತು. ಈಗ ಒಂದು ಬೌಲು ಕಡಲೆ ತೊಗೊಂಡಿದ್ದೀನಿ, ಹುರ್ಗಡ್ಲೆ. ಅದನ್ನು ಕೂಡ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಸಾಕು, ಇಷ್ಟಾದರೆ ನೋಡಿ, ಇಷ್ಟಾದರೆ ಸಾಕು.
ನೋಡಿ ಎಷ್ಟು ಚೆನ್ನಾಗಾಗಿದೆ. ಇವನ್ನೆಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಬೇಕಾದ್ರೆ ಈಗ ಒಂದು ಫಸ್ಟೇ ನಾವು ಮೆಣಸಿನ್ಕಾಯಿ ಹಾಕಿರ್ತೀವಿ, ಹಾಗಾಗಿ ಅರ್ಧ ಸ್ಪೂನ್ ಖಾರದ ಪುಡಿ ತೊಗೊಂಡಿದ್ದೀನಿ ನಾನು. ಮತ್ತು ಉಪ್ಪು ಹಾಕಿರ್ತೀವಿ, ಹಾಗಾಗಿ ಸ್ವಲ್ಪ ಅರ್ಧ ಸ್ಪೂನು ಉಪ್ಪು ಹಾಕ್ಕೊಂಡಿದ್ದೀನಿ. ಇವಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಪೂನಲ್ಲಿ ಈ ಈ ರೀತಿ ಮಾಡ್ಕೋಬೋದು. ನನಗೆ ಸ್ಪೂನಲ್ಲಿ ಅಷ್ಟು ಇದಾಗಲಿಲ್ಲ, ಅದಕ್ಕೆ ನಾನು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀ ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಎಲ್ಲದಕ್ಕೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ ಈ ರೀತಿ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ.